ಚೆನ್ನಾಗಿರ್ತದೆ, ತಿನ್ನೋಕೆ ಚೆನ್ನಾಗಿದೆ ಅಲ್ಲ?
ಇದು ಎಷ್ಟು ದಿವಸ ತಿನ್ಬೇಕಣ್ಣ?
ಜಾಸ್ತಿ ತಿನ್ನಬಾರ್ದು.
ಇದೊಂದು ತಿಂಗಳು ತಿಂದರೆ ಸಾಕು, 5 ವರ್ಷ ನಿನಗೇನು ಇರಲ್ಲ.
ಹಾಂ.
ಆಮೇಲೆ ನಾವು ಇರ್ತೀರೋ ಹೋಗ್ತೀರೋ, 5-6 ವರ್ಷ ಏನೂ ಇರಲ್ಲ. ರಕ್ತ ಮೈಗೆ ರಕ್ತ ಹಿಡೀತದೆ ಚೆನ್ನಾಗಿ, ಕೈ ಕಾಲುಗಳಿಗೆ ಬಲ ಬರ್ತದೆ, ಏನು ಕಾಯಿಲೆ ಇಲ್ದಿರ.
ಖಾರ ಇದೆ.
ಎಷ್ಟು ತಿನ್ಬೇಕು ಅದು ಬೆಳಗ್ಗೆ?
ಬೆಳಗ್ಗೆ ಒಂದು ಗೋಳಿ ಅಷ್ಟು ದಪ್ಪ, ಸಾಯಂಕಾಲ ಒಂದು ಗೋಳಿ ಅಷ್ಟು ದಪ್ಪ.
ಹಾಂ. ಹ್ಞೂ
ಊಟಕ್ಕೆ ಮುಂಚೆನಾ ಆಮೇಲೆ?
ಅರ್ಧ ಕೊಡಿ ಖಾರ.
ಊಟಕ್ಕೆ ಮುಂಚೆ ಬೆಳಗ್ಗೆ, ಸಾಯಂಕಾಲ ಊಟ ಎಲ್ಲ ಆದಮೇಲೆ ತಿಂದುಬಿಟ್ಟು ಒಂಚೂರು ಬಿಸಿನೀರು ಕುಡಿಬೇಕು.
ಅರ್ಧ ಕೊಡಿ.
ಉಗುರು ಬೆಚ್ಚಗೆ ಬಿಸಿನೀರು ಕುಡಿದ್ರೆ ಮೈಗೆಲ್ಲ ಚೆನ್ನಾಗಿ ಬಿಸಿ ಆಗ್ತದೆ, ಚೆನ್ನಾಗಿ ನರಗಳ್ಗೆ ಅಂಟುತ್ತೆ.
ಹ್ಞೂ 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 ಹ್ಞೂ
ಅದೆಲ್ಲನೂ ಚೆನ್ನಾಗಿ ಮೈ ಬರ್ತದೆ, ವಾಸಿ ಆಗ್ತದೆ, ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತದೆ, ನರಕ್ಕೆ ಕೈ ಕಾಲುಗಳಿಗೆಲ್ಲ ಬಲ ಬರ್ತದೆ, ಮನುಷ್ಯನಿಗೆ ಶಕ್ತಿ ಬರ್ತದೆ ಚೆನ್ನಾಗಿ.
ಹ್ಞೂ. ವೀಕ್ನೆಸ್ ಇರೋರ್ಗೆ ಅನುಕೂಲ.
ವೀಕ್ನೆಸ್ ಇರೋರ್ಗೆ, ನಾವು ವೀಕ್ನೆಸ್ ಇದ್ದು ಈಟ್ ಜಾಸ್ತಿ ಆಗಿರೋದಕ್ಕೆ ಈ ಗರ್ಭಕೋಶದ ಪ್ರಾಬ್ಲಮ್ಗಳು, ಪೈಲು.
ನಿಶಕ್ತಿ.